ಓಂ ಶಾಂತಿ. ಮುರಳಿಯ ದಿನಾಂಕ 10/8/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ತಮ್ಮ ಎಲ್ಲ ಆಸೆಗಳು ಪೂರ್ಣವಾಗುತ್ತವೆ. ಹೊಟ್ಟೆ ತುಂಬುವುದು. ತಂದೆ ಬಂದಿದ್ದಾರೆ ತಮ್ಮನ್ನು ತೃಪ್ತ ಆತ್ಮರನ್ನಾಗಿ ಮಾಡಲು. ಪ್ರಶ್ನೆ: ಈಗ ತಾವು ಮಕ್ಕಳು ಭಕ್ತಿಯನ್ನ ಮಾಡುವುದಿಲ್ಲ, ಆದರೆ ಅವಶ್ಯವಾಗಿ ಭಕ್ತರಾಗಿದ್ದೀರಾ, ಹೇಗೆ? ಉತ್ತರ: ಎಲ್ಲಿಯವರೆಗೆ ದೇಹಾಭಿಮಾನವಿರುವುದು ಅಲ್ಲಿಯವರೆಗೆ ಭಕ್ತರಾಗಿರುತ್ತೀರಾ. ತಾವು ಜ್ಞಾನಿಗಳಾಗಲು ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ಯಾವಾಗ ಪರೀಕ್ಷೆ ಪಾಸ್ ಮಾಡುತ್ತೀರಾ, ಕರ್ಮಾತೀತರಾಗುತ್ತೀರಾ, ಆಗ ಸಂಪೂರ್ಣ ಜ್ಞಾನಿಗಳೆಂದು ಹೇಳಬಹುದು. ನಂತರ ವಿದ್ಯಾಭ್ಯಾಸ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಓಂ ಶಾಂತಿ. ಭಕ್ತರು ಮತ್ತು ಭಗವಂತ ಎರಡು ವಸ್ತುಗಳಾಯಿತು ಅಲ್ವಾ? ಮಕ್ಕಳು ಮತ್ತು ತಂದೆ. ಭಕ್ತರಂತೂ ಅನೇಕರಿದ್ದಾರೆ, ಭಗವಂತ ಒಬ್ಬರಿದ್ದಾರೆ. ತಾವು ಮಕ್ಕಳಿಗೆ ಸಹಜ ಮಾತು ಎಂದು ಎನಿಸುತ್ತಿದೆ. ಆತ್ಮರು ಶರೀರದ ಮೂಲಕ ಭಕ್ತಿ ಮಾಡುತ್ತಾರೆ. ಏಕೆ? ಭಗವಂತ ತಂದೆಯ ಜೊತೆ ಮಿಲನ ಮಾಡಲು. ತಾವು ಭಕ್ತರು ಈಗ ಡ್ರಾಮವನ್ನು ತಿಳಿದುಕೊಂಡಿದ್ದೀರಾ. ಯಾವಾಗ ಪೂರ್ತಿ ಜ್ಞಾನಿಗಳಾಗುತ್ತೀರಾ ಆಗ ಇಲ್ಲಿ ಇರುವುದಿಲ್ಲ. ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತೀರಾ. ಪರೀಕ್ಷೆ ಪಾಸ್ ಮಾಡಿದ ನಂತರ ಮುಂದಿನ ದರ್ಜೆಯಲ್ಲಿ ಹೋಗಲಾಗುವುದು. ಈಗ ತಮಗೆ ಭಗವಂತ ಓದಿಸುತ್ತಿದ್ದಾರೆ. ಜ್ಞಾನಿಗಳಿಗೆ ವಿದ್ಯಾಭ್ಯಾಸದ ಅವಶ್ಯಕತೆ ಇರುವುದಿಲ್ಲ. ಭಕ್ತರಿಗೆ ಭಗವಂತ ಓದಿಸುತ್ತಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಭಕ್ತಿ ಮಾಡುತ್ತಿದ್ದೆವು, ಈಗ ಭಕ್ತಿಯಿಂದ ಹೊರಬಂದು ಜ್ಞಾನದಲ್ಲಿ ಹೇಗೆ ಬರುವುದು, ಇದನ್ನು ತಂದೆಯೇ ಕಲಿಸಿದ್ದಾರೆ. ಈಗ ಭಕ್ತಿ ಮಾಡುವುದಿಲ್ಲ, ಆದರೆ ದೇಹಾಭಿಮಾನದಲ್ಲಿ ಬರ್ತೀರಾ ಅಲ್ವಾ? ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಅವರು ಭಕ್ತರು ಭಗವಂತನನ್ನ ತಿಳಿದುಕೊಂಡಿಲ್ಲ. ಸ್ವಯಂ ಹೇಳುತ್ತಾರೆ ನಾವು ತಿಳಿದುಕೊಂಡಿಲ್ಲ ಎಂದು. ನಂಬರ್ 1 ಯಾರು ಭಕ್ತರಾಗಿದ್ದಾರೆ ಅವರಿಂದಲೂ ಸಹ ತಂದೆ ಕೇಳುತ್ತಾರೆ, ತಾವು ಯಾವ ಭಗವಂತನಿಗೆ ಭಕ್ತರಾಗಿದ್ದೀರಿ, ಆ ತಂದೆಯನ್ನ ತಿಳಿದುಕೊಂಡಿದ್ದೀರಾ ಅಥವಾ ಯಾರಿಗೆ ನೀವು ಭಕ್ತಿ ಮಾಡ್ತೀರಾ ಅವರನ್ನ ಅರ್ಥ ಮಾಡಿಕೊಂಡಿದ್ದೀರಾ? ವಾಸ್ತವದಲ್ಲಿ ಭಗವಂತ ಒಬ್ಬರೇ ಇರಬೇಕು. ಇಲ್ಲಂತೂ ಅನೇಕ ಭಗವಂತ ಆಗಿದ್ದಾರೆ. ಅವರು ಸಹ ಭಕ್ತಿ ಮಾರ್ಗದವರು. ಭಕ್ತರು ಗಾಯನ ಮಾಡುತ್ತಾರೆ, ಜ್ಞಾನ ಅಂಜನವನ್ನ ಸದ್ಗುರು ಕೊಟ್ಟರು ಅಜ್ಞಾನ ಅಂಧಕಾರ ವಿನಾಶವಾಯಿತೆಂದು. ಜ್ಞಾನ ಅಂಜನವನ್ನ ಗುರುಗಳು ಕೊಡಲು ಸಾಧ್ಯವಿಲ್ಲ. ಗುರುಗಳಂತೂ ಅನೇಕರಿದ್ದಾರೆ.
ತಾವು ತಿಳಿದುಕೊಂಡಿದ್ದೀರಾ, ಭಕ್ತಿಯಲ್ಲಿ ಏನೆಲ್ಲ ಮಾಡುತ್ತಿದ್ದೆವು, ಯಾರನ್ನೆಲ್ಲ ನೆನಪು ಮಾಡುತ್ತಿದ್ದೆವು, ಯಾರಿಗೆಲ್ಲ ಪೂಜಿಸುತ್ತಿದ್ದೆವು, ಅದು ಭಕ್ತಿಯ ಅಂಧಕಾರ ಈಗ ನಿಮ್ಮಿಂದ ಬಿಟ್ಟು ಹೋಗಿದೆ. ಏಕೆಂದರೆ ತಂದೆಯನ್ನು ಗುರುತಿಸಿದ್ದೀರಾ. ತಂದೆ ಪರಿಚಯ ಕೊಟ್ಟಿದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ತಾವು ಆತ್ಮರಾಗಿದ್ದೀರಾ, ತಾವು ಈ ಶರೀರದ ಜೊತೆ ಪಾತ್ರವನ್ನು ಅಭಿನಯಿಸುತ್ತಿದ್ದೀರಾ. ನಿಮ್ಮದಿದು ಬೇಹದ್ದಿನ ಜ್ಞಾನವಾಗಿದೆ. ಬೇಹದ್ದಿನ ಪಾತ್ರವನ್ನ ಅಭಿನಯಿಸುತ್ತಿರುತ್ತೀರಾ. ತಾವು ಹದ್ದಿನಿಂದ ಹೊರಬಂದು ಬೇಹದ್ದಿನಲ್ಲಿ ಹೊರಟಿದ್ದೀರಾ. ಈ ಪ್ರಪಂಚವೂ ಸಹ ವೃದ್ಧಿ ಆಗುತ್ತಾ ಆಗುತ್ತಾ ಎಷ್ಟು ಬೇಹದ್ದಿನಲ್ಲಿ ಹೋಗಿದೆ. ನಂತರ ಅವಶ್ಯವಾಗಿ ಹದ್ದಿನಲ್ಲಿ ಬರುವುದು. ಅಂದರೆ ಈಗ ಎಷ್ಟು ವಿಶಾಲವಾಗಿದೆ, ಎಷ್ಟು ಜನಸಂಖ್ಯೆ ಇದ್ದಾರೆ. ಆದರೆ ಸತ್ಯಯುಗದಲ್ಲಿ ಇಷ್ಟು ಜನಸಂಖ್ಯೆ ಇರುವುದಿಲ್ಲ. ಹದ್ದಿನಿಂದ ಬೇಹದ್ದಿನಲ್ಲಿ, ಬೇಹದ್ದಿನಿಂದ ಹದ್ದಿನಲ್ಲಿ ಹೇಗೆ ಬರುವುದು ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಆತ್ಮ ಚಿಕ್ಕ ನಕ್ಷತ್ರದಂತೆ ಇದೆ, ಇಷ್ಟಂತೂ ತಿಳಿದುಕೊಂಡಿದ್ದೀರಾ. ಮತ್ತೆಯೂ ಕೂಡ ಅಷ್ಟು ದೊಡ್ಡ ಲಿಂಗವನ್ನ ತಯಾರು ಮಾಡುತ್ತಾರೆ. ಆತ್ಮ ಚಿಕ್ಕದು ಅಂತ ಮನುಷ್ಯರಿಗೆ ಗೊತ್ತಿದೆ, ಮತ್ತೆಯೂ ಕೂಡ ದೊಡ್ಡ ಲಿಂಗದ ರೂಪವನ್ನ ತಂದೆಯನ್ನ ತೋರಿಸುತ್ತಾರೆ. ಅವರನ್ನು ಕೂಡ ಏನ್ ಮಾಡೋದು? ಏಕೆಂದ್ರೆ ಚಿಕ್ಕ ಬಿಂದುವಿಗೆ ಪೂಜೆ ಮಾಡಲಾಗುವುದಿಲ್ಲ. ಹೇಳುತ್ತಾರೆ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವ ನಕ್ಷತ್ರ ಎಂದು. ಈಗ ಆ ನಕ್ಷತ್ರಕ್ಕೆ ಪೂಜೆ ಹೇಗೆ ಮಾಡುವುದು? ಭಗವಂತನ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಆತ್ಮನ ಬಗ್ಗೆ ಗೊತ್ತಿದೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಇರುವುದು ಅಷ್ಟೇ ಗೊತ್ತಿದೆ. ಇದಂತೂ ಬುದ್ಧಿಯಲ್ಲಿ ಬರುವುದಿಲ್ಲ. ಆತ್ಮವೇ ಶರೀರದ ಮೂಲಕ ಪಾತ್ರವನ್ನ ಅಭಿನಯಿಸುತ್ತಿದೆ. ಮೊಟ್ಟ ಮೊದಲು ತಾವು ಪೂಜೆ ಮಾಡುತ್ತಿದ್ದೀರಿ, ದೊಡ್ಡ ದೊಡ್ಡ ಲಿಂಗಗಳನ್ನ ಮಾಡಿಟ್ಟುಕೊಂಡಿದ್ದೀರಿ. ರಾವಣನ ಚಿತ್ರವನ್ನು ಸಹ ದಿನ ಪ್ರತಿದಿನ ದೊಡ್ಡದಾಗಿಯೇ ಮಾಡುತ್ತಾರೆ. ಚಿಕ್ಕ ರಾವಣನ ಚಿತ್ರವನ್ನ ಮಾಡಲಾಗುವುದಿಲ್ಲ. ಮನುಷ್ಯರಂತೂ ಚಿಕ್ಕವರಾಗಿರುತ್ತಾರೆ, ನಂತರ ದೊಡ್ಡವರಾಗುತ್ತಾರೆ. ರಾವಣನಿಗೆ ಎಂದಿಗೂ ಚಿಕ್ಕದಾಗಿ ತೋರಿಸುವುದಿಲ್ಲ. ಚಿಕ್ಕದು ದೊಡ್ಡದು ಆಗುವುದಿಲ್ಲ ವಿಕಾರಗಳು. ಇದೇನು ಸ್ಥೂಲ ವಸ್ತುವಿನ ಮಾತಲ್ಲ. ರಾವಣ ಎಂದು ಪಂಚವಿಕಾರಗಳಿಗೆ ಹೇಳಲಾಗುವುದು. ಪಂಚವಿಕಾರಗಳ ವೃದ್ಧಿಯಂತೂ ಆಗುತ್ತಿರುತ್ತದೆ. ಏಕೆಂದರೆ ತಮೋ ಪ್ರಧಾನ ಆಗುತ್ತಾ ಹೋಗುತ್ತಾರೆ. ಮೊದಲು ದೇಹಾಭಿಮಾನ ಅಷ್ಟಿರಲಿಲ್ಲ, ನಂತರ ವೃದ್ಧಿ ಆಗುತ್ತಾ ಹೋಯಿತು. ಒಬ್ಬರ ಪೂಜೆ ಮಾಡುತ್ತಿದ್ದರು, ಅನೇಕರ ಪೂಜೆ ನಂತರ ಪ್ರಾರಂಭವಾಯಿತು. ದ್ವಾಪರಯುಗದ ಸ್ಟಾರ್ಟಿಂಗಲ್ಲಿ ಶಿವನಿಗಷ್ಟೇ ಪೂಜೆ ಮಾಡಲಾಗ್ತಾ ಇತ್ತು. ಅನಂತರ ದೇವಿ ದೇವತೆಗಳಿಗೆ, ಮನುಷ್ಯರಿಗೆ, ಪಂಚತತ್ವಗಳಿಗೆ ಎಲ್ಲ ಪೂಜೆ ಈ ರೀತಿ ವೃದ್ಧಿ ಆಗ್ತಾ ಹೋಯಿತು. ಆತ್ಮ ತಮೋ ಪ್ರಧಾನವಾಯಿತು. ಪ್ರಪಂಚದಲ್ಲಿ ಬೇರೆ ಯಾವ ಮನುಷ್ಯ ಮಾತ್ರರು ಯಾರೂ ಈ ರೀತಿ ಇಲ್ಲ. ಅವರ ಬುದ್ಧಿಯಲ್ಲಿ ಸತೋ ಪ್ರಧಾನರು ನಾವು ಯಾವಾಗಿದ್ದೆವು ಎಂಬುದನ್ನು ತಿಳಿದುಕೊಳ್ಳುವ ಹಾಗೆ. ನಂತರ ನಾವು ಯಾವಾಗ ತಮೋ ಪ್ರಧಾನರಾದೆವೋ ಈ ಮಾತುಗಳಿಂದ ಮನುಷ್ಯರು ಬಿಲ್ಕುಲ್ ಅಜ್ಞಾನಿಗಳಿದ್ದಾರೆ. ಅಂದರೆ ಯಾವಾಗ ಸತೋಪ್ರಧಾನರಾಗಿದ್ವಿ, ನಂತರ ಯಾವಾಗ ತಮೋಪ್ರಧಾನರಾದ್ವಿ, ಇದೇನೂ ಗೊತ್ತಿಲ್ಲ. ಜ್ಞಾನವಂತೂ ಡಿಫಿಕಲ್ಟ್ ಇಲ್ಲ, ಕಷ್ಟ ಇಲ್ಲ. ತಂದೆ ಬಂದು ಬಿಲ್ಕುಲ್ ಸಹಜ ಜ್ಞಾನವನ್ನು ತಿಳಿಸುತ್ತಾರೆ, ವಿದ್ಯಾಭ್ಯಾಸ ಮಾಡಿಸುತ್ತಾರೆ. ಮತ್ತೆಯೂ ಸಹ ಪೂರ್ತಿ ಜ್ಞಾನದ ಸಾರ ಉಳ್ಕೊಂಬಿಡತ್ತೆ. ಯಾವುದು ಸಾರ ಆಗಿದೆ? ನಾವು ಆತ್ಮ ತಂದೆಗೆ ಮಕ್ಕಳಾಗಿದ್ದೇವೆ, ತಂದೆಯನ್ನ ನೆನಪು ಮಾಡಬೇಕು. ಎಷ್ಟೋ ಜ್ಞಾನದ ವಿಸ್ತಾರದಲ್ಲಿ ಹೋದ್ರೂ ಸಹ ಸಾರ ರೂಪದಲ್ಲಿ ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಈ ಗಾಯನವೂ ಇದೆ. ಕೋಟಿಯಲ್ಲೂ ಕೆಲವರು, ಎಷ್ಟು ಕಡಿಮೆ ಜನ ತಯಾರಾಗುತ್ತಾರೆ, ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಾರೆ. ಕೋಟಿಯಲ್ಲೂ ಕೆಲವರಷ್ಟೇ ಯಥಾರ್ಥವಾಗಿ ತಿಳಿದುಕೊಳ್ಳುತ್ತಾರೆ. ಯಾರನ್ನು? ತಂದೆಯನ್ನು. ಹೇಳ್ತಾರೆ, ತಂದೆ ಏನಾದರೂ ಈ ರೀತಿ ಎಂದಾದರೂ ಇರ್ತಾರಾ ಎಂದು. ತಮ್ಮ ತಂದೆಯನ್ನ ಎಲ್ಲರೂ ತಿಳ್ಕೊಳ್ತಾರೆ. ಇಲ್ಲಿ ತಮ್ಮ ತಂದೆಯನ್ನ ಯಾಕೆ ಮರೆತಿದ್ದೀರಾ? ಈ ನಾಟಕದ ಹೆಸರಾಗಿದೆ ಮರೆಸಿ ಮರೆಸುವಂತಹ ಆಟ. ಒಬ್ಬರಿರುತ್ತಾರೆ ಹದ್ದಿನ ತಂದೆ, ಮತ್ತೊಬ್ಬರು ಬೇಹದ್ದಿನ ತಂದೆ. ಇಬ್ಬರು ತಂದೆಯರಿಂದ ಆಸ್ತಿ ಸಿಗುವುದು. ಹದ್ದಿನ ತಂದೆಯಿಂದ ಸ್ವಲ್ಪ ಆಸ್ತಿ ಸಿಗುವುದು. ದಿನ ಪ್ರತಿದಿನ ಬಿಲ್ಕುಲ್ ಸ್ವಲ್ಪ ಆಗ್ತಾ ಹೋಗುತ್ತೆ. ಹೇಗೆ ಏನೂ ಇಲ್ವೇ ಇಲ್ಲ ಅನ್ನುವ ಹಾಗೆ ಆಗತ್ತೆ. ಎಲ್ಲಿಯವರೆಗೆ ಬೇಹದ್ದಿನ ತಂದೆ ಬರುವುದಿಲ್ಲ ಅಲ್ಲಿಯವರೆಗೆ ತಮ್ಮ ಹೊಟ್ಟೆ ತುಂಬುವುದಿಲ್ಲ. ಹೊಟ್ಟೆಯೇ ಪೂರ್ತಿ ಖಾಲಿಯಾಗುವುದು. ತಂದೆಯೇ ಬಂದು ಹೊಟ್ಟೆ ತುಂಬಿಸುತ್ತಾರೆ. ಅಂದರೆ ಏನು ಅವಶ್ಯಕತೆ ಇದೆ ಅದನ್ನು ಕೊಡ್ತಾರೆ. ಪ್ರತಿ ಮಾತಿನಲ್ಲಿ ಹೊಟ್ಟೆ ಆ ರೀತಿ ತುಂಬಿಸ್ತಾರೆ. ತಾವು ಮಕ್ಕಳಿಗೆ ಯಾವುದೇ ವಸ್ತುವಿನ ಅವಶ್ಯಕತೆಯೇ ಇರುವುದಿಲ್ಲ. ಎಲ್ಲ ಇಚ್ಛೆಗಳನ್ನು ಶಿವ ತಂದೆ ಪೂರ್ಣ ಮಾಡುತ್ತಾರೆ. ತೃಪ್ತ ಆತ್ಮರಾಗುತ್ತೀರಾ. ಹೇಗೆ ಬ್ರಾಹ್ಮಣರಿಗೆ ತಿನ್ನಿಸ್ತಾರೆ, ಆಗ ಆತ್ಮ ತೃಪ್ತವಾಗತ್ತೆ. ಇದಾಗಿದೆ ಬೇಹದ್ದಿನ ತೃಪ್ತಿ. ವ್ಯತ್ಯಾಸ ನೋಡಿ ಎಷ್ಟಿದೆ. ಆತ್ಮನಿಗೆ ಹದ್ದಿನ ತೃಪ್ತಿ ಮತ್ತು ಬೇಹದ್ದಿನ ತೃಪ್ತಿಯಲ್ಲಿ ಅಂತರ ನೋಡಿ ಎಷ್ಟಿದೆ. ತಂದೆಯನ್ನ ತಿಳಿದುಕೊಳ್ಳುವುದರಿಂದ ಆತ್ಮ ತೃಪ್ತವಾಗುವುದು. ಏಕೆಂದರೆ ತಂದೆ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ತಾವು ತಿಳಿದುಕೊಂಡಿದ್ದೀರ, ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ಬೇಹದ್ದಿನ ತಂದೆಯನ್ನಂತೂ ನೆನಪು ಮಾಡುತ್ತೇವೆ ಅಲ್ಲವೇ? ಬಲೆ ಕೆಲವರು ಹೇಳುತ್ತಾರೆ, ಇದಂತೂ ನೇಚರು, ನಾವು ಬ್ರಹ್ಮನಲ್ಲಿ ಅಂದರೆ ತತ್ವದಲ್ಲಿ ಲೀನವಾಗ್ಬಿಡ್ತೀವಿ ಅಂತ ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ಬ್ರಹ್ಮ ತತ್ವದಲ್ಲಿ ಯಾರೂ ಲೀನವಾಗಲು ಸಾಧ್ಯವಿಲ್ಲ. ಇದಂತೂ ಅನಾದಿ ಡ್ರಾಮಾ, ಇದು ಸುತ್ತುತ್ತಲೇ ಇರುವುದು. ಇದರಲ್ಲಿ ತಬ್ಬಿಬ್ಬಾಗುವ ಅವಶ್ಯಕತೆ ಇಲ್ಲ.
ನಾಲ್ಕು ಯುಗಗಳ ಚಕ್ರ ಸುತ್ತುತ್ತಾ ಇರುವುದು. ಹೇಗೆ ಕಲ್ಪದ ಹಿಂದೆ ಆಗಿತ್ತು ಹಾಗೆ ಪ್ರತಿ ಕಲ್ಪ ರಿಪೀಟ್ ಆಗುತ್ತಿರುತ್ತದೆ. ತಂದೆ ಒಬ್ಬರೇ ಆಗಿದ್ದಾರೆ, ಪ್ರಪಂಚವೂ ಸಹ ಒಂದೇ ಆಗಿದೆ. ಅವರಂತೂ ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಿರುತ್ತಾರೆ, ತಿಳಿದುಕೊಳ್ಳುತ್ತಾರೆ ಚಂದ್ರನ ಮೇಲೆಯೂ ಕೂಡ ಒಂದು ಪ್ರಪಂಚವಿದೆ, ನಕ್ಷತ್ರಗಳಲ್ಲಿಯೂ ಕೂಡ ಪ್ರಪಂಚವಿದೆ ಎಂದು ಎಷ್ಟೆಲ್ಲ ಹುಡುಕುತ್ತಿರುತ್ತಾರೆ. ಚಂದ್ರನಲ್ಲಿಯೂ ಕೂಡ ಫ್ಲ್ಯಾಟ್ ಖರೀದಿ ಮಾಡಲು ಯೋಚಿಸುತ್ತಾರೆ. ಇದು ಹೇಗೆ ಸಾಧ್ಯ? ಯಾರಿಗೆ ಹಣ ಕೊಡುವುದು ಫ್ಲ್ಯಾಟ್ ಖರೀದಿ ಮಾಡಲಿಕ್ಕೆ? ಅಲ್ಲಿ ಯಾರಿಗೆ ಹಣ ಕೊಡುವುದು? ಇದಕ್ಕೆ ಹೇಳಲಾಗತ್ತೆ ವಿಜ್ಞಾನದ ಅಭಿಮಾನ ಎಂದು. ಬಾಕಿ ಏನೂ ಇಲ್ಲ, ಟ್ರಯಲ್ ಮಾಡ್ತಿರ್ತಾರೆ ಅಷ್ಟೇನೆ. ಇದೆಲ್ಲವೂ ಸಹ ಮಾಯೆಯ ಪ್ರಭಾವವಾಗಿದೆ. ಸ್ವರ್ಗಕ್ಕಿಂತಲೂ ಜಾಸ್ತಿ ಶೋ ಮಾಡಿ ತೋರಿಸುತ್ತಾರೆ. ಸ್ವರ್ಗವನ್ನಂತೂ ಮರೆತೇ ಹೋಗಿದ್ದಾರೆ. ಸ್ವರ್ಗದಲ್ಲಿ ಅಪಾರವಾದಂತಹ ಧನವಿತ್ತು. ಒಂದು ಮಂದಿರದಿಂದಲೇ ನೋಡಿ ಎಷ್ಟು ಧನವನ್ನ ತೆಗೆದುಕೊಂಡು ಹೋದರು ಸೋಮನಾಥ ಮಂದಿರದಿಂದ. ಭಾರತದಲ್ಲಿಯೇ ಇಷ್ಟು ಧನವಿರುವುದು. ಬಹಳ ಖಜಾನೆಗಳು ಭರ್ಪೂರಾಗಿದ್ದವು. ಮಹಮ್ಮದ್ ಗಜನವಿ ಬಂದರು, ಎಲ್ಲವನ್ನ ಲೂಟಿ ಮಾಡಿಕೊಂಡು ಹೋದರು. ಅರ್ಧ ಕಲ್ಪವಂತೂ ತಾವು ಸಮರ್ಥರಾಗಿ ಇರುತ್ತೀರಾ. ಕಳ್ಳತನ ಮುಂತಾದ ಮಾತೇ ಇರುವುದಿಲ್ಲ. ರಾವಣನ ರಾಜ್ಯವೇ ಇರುವುದಿಲ್ಲ. ರಾವಣನ ರಾಜ್ಯ ಪ್ರಾರಂಭವಾಯಿತೆಂದರೆ ಕಳ್ಳತನ, ಮೋಸ, ಜಗಳ, ಕಲಹ ಎಲ್ಲವೂ ಪ್ರಾರಂಭವಾಗುತ್ತದೆ. ರಾವಣನ ಹೆಸರನ್ನೇ ತೆಗೆದುಕೊಳ್ಳಲಾಗುತ್ತೆ. ರಾವಣ ಬೇರೆ ಯಾರೂ ಅಲ್ಲ, ಪಂಚವಿಕಾರಗಳ ಪ್ರವೇಶತೆ ಆಗುವುದು. ರಾವಣನಿಗಾಗಿ ಮನುಷ್ಯರು ಏನೆಲ್ಲ ಬರೆದಿದ್ದಾರೆ, ಏನೆಲ್ಲ ಹೇಳುತ್ತಾರೆ, ಎಷ್ಟು ಒಪ್ಪಿಕೊಳ್ಳುತ್ತಾರೆ. ರಾವಣನಿಗೆ ಪೂಜೆನೂ ಮಾಡುತ್ತಾರೆ. ನೀವು ಸಹ ದಸರಾ ಹಬ್ಬವನ್ನು ಆಚರಿಸುತ್ತಿದ್ದೀರಿ. ನೋಡಲಿಕ್ಕೆ ಹೋಗ್ತಾ ಇದ್ರಿ ರಾವಣನನ್ನ ಹೇಗೆ ಸುಡುತ್ತಾರೆ ಎಂಬುದನ್ನ. ನಂತರ ಚಿನ್ನವನ್ನ ಲೂಟಿ ಮಾಡಲು ಹೋದರು ಎಂದು ಹೇಳುತ್ತಾರೆ. ಇದೇನಾಗಿದೆ, ಎಷ್ಟು ಅದ್ಭುತ ಅನ್ಸುತ್ತೆ ಅಲ್ವಾ? ಏನಾಗ್ಬಿಟ್ಟಿದ್ದಾರೆ ನೋಡಿ. ಎಷ್ಟು ಪೂಜೆ ಎಲ್ಲ ಮಾಡ್ತಾ ಇದ್ವಿ ನಾವು ಕೂಡ. ದೊಡ್ಡ ದಿನ ಏನಾದರೂ ಇತ್ತು ಅಂತ ಹೇಳಿದ್ರೆ ಏನೇನೆಲ್ಲ ಮನುಷ್ಯರು ಮಾಡ್ತಿರ್ತಾರೆ ಹಬ್ಬ ಹರಿದಿನಗಳಲ್ಲಿ. ಭಕ್ತಿ ಮಾರ್ಗ ಹೇಗೆ ಗೊಂಬೆಗಳ ಆಟವಾಗಿದೆ, ಅದು ಸಹ ಎಷ್ಟು ಸಮಯ ನಡೆಯುತ್ತೆ ಅದನ್ನು ತಾವೇ ತಿಳಿದುಕೊಂಡಿದ್ದೀರಾ. ಪ್ರಾರಂಭದಲ್ಲಿ ಅಷ್ಟು ಮಾಡುತ್ತಿರಲಿಲ್ಲ, ಅನಂತರ ವೃದ್ಧಿ ಆಗುತ್ತಾ ಆಗುತ್ತಾ ಈಗ ನೋಡಿ ಯಾವ ಗತಿಯಾಗಿದೆ. ಎಷ್ಟೆಲ್ಲ ಖರ್ಚು ಮಾಡಿ ಚಿತ್ರಗಳನ್ನು ಮಾಡುತ್ತಾರೆ, ಮಂದಿರಗಳನ್ನು ತಯಾರು ಮಾಡುತ್ತಾರೆ. ಯಾಕೆ ಇದಾಗಿದೆ? ವೇಸ್ಟ್ ಆಫ್ ಮನಿ, ಹಣದ ವ್ಯರ್ಥ ವಿನಿಯೋಗ. ಮಂದಿರಗಳನ್ನು ನಿರ್ಮಾಣ ಮಾಡುವುದರಲ್ಲಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿಯನ್ನ ಖರ್ಚು ಮಾಡುತ್ತಾರೆ. ತಂದೆ ಎಷ್ಟು ಪ್ರೀತಿಯಿಂದ ಕುಳಿತು ತಿಳಿಸುತ್ತಾರೆ, ನಾನು ನೀವು ಮಕ್ಕಳಿಗೆ ಅಪಾರವಾದಂತಹ ಧನವನ್ನ ಕೊಟ್ಟಿದ್ದೆ, ಅದೆಲ್ಲವನ್ನ ಎಲ್ಲಿ ಕಳೆದುಕೊಂಡಿರಿ? ರಾವಣ ರಾಜ್ಯದಲ್ಲಿ ತಾವೇನಿದ್ದವರು ಏನಾಗಿದ್ದೀರಾ? ಈ ರೀತಿಯೆಲ್ಲ ಈಶ್ವರನ ರಾಜಿ ಎಲ್ಲ ಈ ಡ್ರಾಮಾದಲ್ಲಿ ಭಗವಂತನೇ ಈ ರೀತಿ ನಮ್ಮನ್ನ ತಯಾರು ಮಾಡಿದ್ರು ಅಂತ ಅಲ್ಲ. ಇದು ಈಶ್ವರನ ಇಚ್ಛೆ ಅಲ್ಲ, ಇದೆಲ್ಲ ಮಾಯೆಯ ಇಚ್ಛೆ ಆಗಿದೆ. ಮಾಯೆ ತಮ್ಮನ್ನು ಆ ರೀತಿ ತಯಾರು ಮಾಡಿದೆ. ಈಗ ತಮಗೆ ಈಶ್ವರನ ರಾಜ್ಯ ಭಾಗ್ಯ ಸಿಗುವುದು. ಅಲ್ಲಂತೂ ದುಃಖದ ಹೆಸರು ಗುರುತೇ ಇರುವುದಿಲ್ಲ. ಈಶ್ವರನ ವಿಧಿ ಅಥವಾ ಆಸುರಿ ವಿಧಿಯಲ್ಲಿ ಎಷ್ಟು ವ್ಯತ್ಯಾಸ ಇದೆ. ಈ ತಿಳುವಳಿಕೆ ತಾವು ಮಕ್ಕಳಿಗೆ ಈಗ ಸಿಗುತ್ತಿದೆ. ಅದು ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ಜ್ಞಾನ ಇಂಜೆಕ್ಷನ್ ಯಾರಿಗೆ ಕೊಡುವುದು ಇದನ್ನು ಸಹ ತಿಳಿದುಕೊಳ್ಳಬಹುದು. ಇಂತಹವರಿಗೆ ಜ್ಞಾನದ ಇಂಜೆಕ್ಷನ್ ಚೆನ್ನಾಗಿ ಬಿದ್ದಿದೆ, ಇಂತಹವರಿಗೆ ಕಡಿಮೆ ಬಿದ್ದಿದೆ, ಇಂತಹವರಿಗೆ ಬಿಲ್ಕುಲ್ ಜ್ಞಾನದ ಇಂಜೆಕ್ಷನ್ ಬಿದ್ದೇ ಇಲ್ಲ. ಇದನ್ನಂತೂ ಬಾಬರವರೇ ತಿಳ್ಕೊಳ್ತಾರೆ ಅಲ್ವಾ? ಸರ್ವೀಸಿನ ಮೇಲೆ ಪೂರ್ತಿ ಆಧಾರಿತವಾಗಿದೆ. ಸರ್ವೀಸಿಂದಲೇ ತಂದೆ ತಿಳಿಸಿಕೊಡುತ್ತಾರೆ, ಇವರಿಗೆ ಜ್ಞಾನದ ಇಂಜೆಕ್ಷನ್ ಬಿದ್ದಿಲ್ಲ, ಬಿಲ್ಕುಲ್ ಸರ್ವಿಸ್ ಮಾಡುವುದನ್ನ ತಿಳಿದುಕೊಂಡೇ ಇಲ್ಲ. ಈ ರೀತಿನೂ ಸಹ ಇದೆ. ಕೆಲವರಿಗೆ ಜಾಸ್ತಿ ಇಂಜೆಕ್ಷನ್ ಬಿದ್ದಿರತ್ತೆ, ಇನ್ ಕೆಲವರಿಗೆ ಬಿಲ್ಕುಲ್ ತಾಗಿಯೇ ಇರುವುದಿಲ್ಲ. ಹೇಳಲಾಗತ್ತೆ, ಜ್ಞಾನ ಅಂಜನವನ್ನ ಸದ್ಗುರು ಕೊಟ್ಟರು, ಅಜ್ಞಾನದ ಅಂಧಕಾರ ವಿನಾಶವಾಯಿತೆಂದು. ಜ್ಞಾನ ಸುಖ ಸಾಗರ ಪರಂಪಿತ ಪರಮಾತ್ಮ ಆಗಿದ್ದಾರೆ. ನಂತರ ಆ ತಂದೆಯನ್ನೇ ಕಲ್ಲಲ್ಲೂ ಮುಳ್ಳಲ್ಲೂ ಕೂರಿಸಿದ್ದಾರೆ. ತಾವು ಮಕ್ಕಳಿಗೆ ಎಷ್ಟು ನಿಶ್ಚಯ ಇರಬೇಕು. ಬೇಹದ್ದಿನ ತಂದೆ ನಮಗೆ ಬೇಹದ್ದಿನ ಸುಖವನ್ನ ಕೊಡುತ್ತಾರೆ. ಗಾಯನವೂ ಇದೆ, ಬೇಹದ್ದಿನ ತಂದೆ ನೀವು ಬಂದಾಗ ನಾವು ನಿಮ್ಮ ಮಕ್ಕಳಾಗುತ್ತೇವೆ ಎಂದು, ನಿಮ್ಮ ಮತದಂತೆಯೇ ನಡೆಯುತ್ತೇವೆ. ಭಕ್ತಿಯಲ್ಲಂತೂ ತಂದೆಯನ್ನ ತಿಳಿದುಕೊಳ್ಳುವುದೇ ಇಲ್ಲ. ತಂದೆಯನ್ನ ತಿಳಿದುಕೊಳ್ಳುವಂತಹ ಪಾತ್ರ ಈಗ ನಡೆಯುತ್ತಿದೆ. ಈಗಲೇ ತಂದೆ ಓದಿಸುತ್ತಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ಈಗ ವಿದ್ಯಾಭ್ಯಾಸದ ಪಾತ್ರ ನಡೆಯುತ್ತಿದೆ. ಅನಂತರ 5000 ವರ್ಷಗಳ ನಂತರವೇ ನಡೆಯುತ್ತೆ. ತಂದೆ ಪುನಃ 5000 ವರ್ಷಗಳ ನಂತರ ಬರುತ್ತಾರೆ. ಆತ್ಮರೆಲ್ಲರೂ ಸಹೋದರರಾಗಿದ್ದೇವೆ. ಅನಂತರ ಶರೀರವನ್ನ ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯಿಸುತ್ತೇವೆ. ಮನುಷ್ಯ ಸೃಷ್ಟಿಯ ವೃದ್ಧಿ ಆಗುತ್ತಾ ಇರುವುದು. ಆತ್ಮಗಳದು ಸಹ ಸ್ಟಾಕ್ ಇದೆ ಅಲ್ವಾ? ಎಷ್ಟು ಮನುಷ್ಯರ ಸ್ಟಾಕ್ ಪೂರ್ಣವಾಗುವುದು ಅಷ್ಟೇ ಅಲ್ಲಿ ಆತ್ಮಗಳ ಸ್ಟಾಕ್ ಆಗುವುದು. ಎಕ್ಸ್ಟ್ರಾ ಒಬ್ಬರದು ಹೆಚ್ಚು ಕಡಿಮೆ ಆಗಲು ಸಾಧ್ಯವಿಲ್ಲ. ಇದೆಲ್ಲವೂ ಸಹ ಬೇಹದ್ದಿನ ಡ್ರಾಮಾ ಆಗಿದೆ. ಎಲ್ಲರೂ ಬೇಹದ್ದಿನ ಪಾತ್ರಧಾರಿಗಳಾಗಿದ್ದೇವೆ. ಇದಕ್ಕೆ ಅನಾದಿ ಪಾತ್ರ ಎಂದು ಹೇಳಲಾಗುವುದು. ವಂಡರ್ಫುಲ್ ಅಲ್ವಾ?
ಅಂದರೆ ಆತ್ಮಗಳಿಗೆಲ್ಲ ಅನಾದಿ ಪಾತ್ರ ಸಿಕ್ಕಿದೆ. ಎಷ್ಟು ಅದ್ಭುತ! ಈಗ ತಾವು ಮಕ್ಕಳು ಎಷ್ಟು ಬುದ್ಧಿವಂತರಾಗಿದ್ದೀರಾ. ಈ ವಿದ್ಯಾಭ್ಯಾಸ ಎಷ್ಟು ಶ್ರೇಷ್ಠವಾಗಿದೆ. ತಮಗೆ ಓದಿಸುವಂತಹವರು ಸ್ವಯಂ ಜ್ಞಾನಸಾಗರ ತಂದೆಯಾಗಿದ್ದಾರೆ. ಬಾಕಿ ಎಲ್ಲರೂ ಭಕ್ತಿಯ ಸಾಗರರಾಗಿದ್ದಾರೆ. ಹೇಗೆ ಭಕ್ತಿಗೆ ಗೌರವವಿದೆ ಹಾಗೆ ಜ್ಞಾನಕ್ಕೂ ಸಹ ಗೌರವವಿದೆ. ಭಕ್ತಿಯಲ್ಲಿ ಎಷ್ಟೊಂದು ಜನ ಮನುಷ್ಯರು ದಾನ ಪುಣ್ಯ ಮಾಡುತ್ತಾರೆ ಈಶ್ವರ ಅರ್ಥವಾಗಿ. ಏಕೆಂದರೆ ವೇದ ಶಾಸ್ತ್ರಗಳನ್ನು ಎಷ್ಟು ದೊಡ್ಡ ದೊಡ್ಡದಾಗಿ ತಯಾರು ಮಾಡಿದ್ದಾರೆ. ಈಗ ತಾವು ಮಕ್ಕಳಿಗೆ ಭಕ್ತಿ ಮತ್ತು ಜ್ಞಾನದ ಅಂತರ ಗೊತ್ತಾಗಿದೆ. ಎಷ್ಟು ವಿಶಾಲ ಬುದ್ಧಿ ಇರಬೇಕು. ತಮಗೆ ಎಂದಿಗೂ ಯಾವುದರಲ್ಲಿಯೂ ಕೂಡ ಯಾರಲ್ಲಿಯೂ ಕೂಡ ಕಣ್ಣು ಬೀಳಬಾರದು. ಅಂದರೆ ಯಾವುದೇ ವಸ್ತುವಿನ ಕಡೆ ಆಸಕ್ತಿ ಬರಬಾರದು, ಯಾವುದೇ ವ್ಯಕ್ತಿಗಳ ಕಡೆಯೂ ಸಹ. ತಾವು ಹೇಳುತ್ತೀರಾ ನಾವೇನು ಈ ಕಿಂಗ್ ಕ್ವೀನ್ ಮುಂತಾದವರನ್ನು ನೋಡಬಹುದೇ ಎಂದು. ಅವರನ್ನೇನು ನೋಡ್ತೀರಾ ಅಂತಾರೆ ಬಾಬರು. ರಾಜ ರಾಣಿಯನ್ನ ನೋಡಬಹುದಾ ಅಂತ ಕೇಳ್ತಾರೆ ಕೆಲವರು. ಬಾಬಾ ಹೇಳ್ತಾರೆ ಅವರನ್ನೇ ಏನು ನೋಡಬೇಕಾಗಿದೆ, ಮನಸ್ಸಲ್ಲಿ ಯಾವುದೇ ಆಸೆಯನ್ನ ಇಟ್ಟುಕೊಳ್ಳಬಾರದು. ಇದೆಲ್ಲವೂ ಸಹ ವಿನಾಶ ಆಗುವಂತಹದ್ದಿದೆ. ಯಾರ ಬಳಿ ಏನೂ ಇರಬಹುದು, ಎಲ್ಲವೂ ಸಮಾಪ್ತಿಯಾಗಲಿದೆ. ಹೊಟ್ಟೆಯಂತೂ ಎರಡು ರೊಟ್ಟಿಯನ್ನ ಕೇಳುತ್ತೆ ಅಷ್ಟೇ, ಆದರೆ ಇದಕ್ಕಾಗಿ ಎಷ್ಟು ಪಾಪ ಮಾಡುತ್ತಾರೆ. ಈ ಸಮಯದಲ್ಲಿ ಪ್ರಪಂಚದಲ್ಲಿ ಪಾಪವೇ ಪಾಪವಿದೆ. ಹೊಟ್ಟೆ ಪಾಪವನ್ನ ಬಹಳ ಮಾಡಿಸುತ್ತದೆ. ಪರಸ್ಪರದಲ್ಲಿ ಒಬ್ಬರ ಮೇಲೆ ಒಬ್ಬರು ಸುಳ್ಳಿನ ಕಳಂಕಗಳನ್ನು ಹಾಕುತ್ತಾರೆ. ಹಣವನ್ನು ಸಹ ಎಷ್ಟು ಸಂಪಾದನೆ ಮಾಡುತ್ತಾರೆ, ಎಷ್ಟೊಂದು ಹಣವನ್ನು ಮುಚ್ಚಿಟ್ಟುಕೊಳ್ಳುತ್ತಾರೆ. ಸರ್ಕಾರ ಏನು ಮಾಡಲು ಸಾಧ್ಯ? ಆದರೆ ಯಾರು ಎಷ್ಟೇ ಮುಚ್ಚಿಟ್ಟುಕೊಳ್ಳಬಹುದು, ಮುಚ್ಚಿಟ್ಟುಕೊಳ್ಳಲಾಗುವುದಿಲ್ಲ. ಈಗಂತೂ ಪ್ರಾಕೃತಿಕ ವಿಕೋಪಗಳು ಬರಲೇಬೇಕಾಗಿದೆ. ಪ್ರಕೃತಿ ತನ್ನ ವಿಕರಾಳ ರೂಪವನ್ನು ತೋರಿಸೇ ತೋರಿಸುತ್ತದೆ. ಬಾಕಿ ಸ್ವಲ್ಪ ಸಮಯವಿದೆ. ಬಾಬಾ ಹೇಳುತ್ತಾರೆ, ಶರೀರ ನಿರ್ವಹಣೆ ಅರ್ಥವಾಗಿ ಏನಾದರೂ ಮಾಡಿ, ಅದಕ್ಕೋಸ್ಕರ ಅಡ್ಡಿ ಮಾಡುವುದಿಲ್ಲ. ಜಾಬ್ ಮಾಡಬೇಡಿ ಅಥವಾ ಕೆಲಸ ಕಾರ್ಯ ಮಾಡಬೇಡಿ ಅಂತ ಬಾಬಾ ಹೇಳೋದಿಲ್ಲ. ಮಕ್ಕಳಿಗೆ ಖುಷಿಯ ನಶೆ ಏರಿರಬೇಕು. ತಂದೆ ಮತ್ತು ಆಸ್ತಿಯ ನೆನಪಿರಬೇಕು. ತಂದೆಯಂತೂ ಪೂರ್ತಿ ವಿಶ್ವಕ್ಕೆ ಮಾಲೀಕರನ್ನಾಗಿ ತಾವು ಮಕ್ಕಳನ್ನೇ ಮಾಡುತ್ತಾರೆ. ಭೂಮಿ ಆಕಾಶ ಎಲ್ಲವೂ ನಿಮ್ಮದಾಗುವುದು, ಯಾವುದೇ ಹದ್ದು ಇರುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ ನಾವೇ ಮಾಲೀಕರಾಗುತ್ತೇವೆ. ಭಾರತ ಅವಿನಾಶಿ ಖಂಡ ಗಾಯನವಾಗಿದೆ ಅಂದಾಗ ತಾವು ಮಕ್ಕಳಿಗೆ ಬಹಳ ಖುಷಿ ಆಗಬೇಕು.
ಹದ್ದಿನ ವಿದ್ಯಾಭ್ಯಾಸದ ಖುಷಿ ಇರುತ್ತೆ ಅಲ್ವಾ? ಇದಾಗಿದೆ ಬೇಹದ್ದಿನ ವಿದ್ಯಾಭ್ಯಾಸ. ಬೇಹದ್ದಿನ ತಂದೆ ಓದಿಸುತ್ತಾರೆ. ಇಂತಹ ತಂದೆಯನ್ನು ಎಷ್ಟು ನೆನಪು ಮಾಡಬೇಕು? ಮಕ್ಕಳಂತೂ ತಿಳಿದುಕೊಂಡಿದ್ದೀರಾ, ಆ ಶಾರೀರಿಕ ಕೆಲಸ ಕಾರ್ಯ ವ್ಯಾಪಾರ ಏನೂ ಇದೆ ಅದೇನೂ ಸಹ ಇಲ್ಲವೇ ಇಲ್ಲ. ಅಂದರೆ ಈ ಸಂಪಾದನೆಯ ಮುಂದೆ ಅಲ್ಲೆಷ್ಟು ಮಾಡಿದ್ರೂ ಕೂಡ ಇದರ ಸಮಾನ ಅಂತ ಹೇಳಲಿಕ್ಕೆ ಬರೋದೇ ಇಲ್ಲ. ನಾವು ತಂದೆಯಿಂದ ಎಂತಹ ಆಸ್ತಿಯನ್ನ ಪಡೆದುಕೊಳ್ಳುತ್ತಿದ್ದೇವೆ? ಎಷ್ಟು ಹಗಲು ರಾತ್ರಿಯಷ್ಟು ಅಂತರವಿದೆ. ನಾವಂತೂ ಶಾರೀರಿಕ ಕೆಲಸ ಕಾರ್ಯಗಳನ್ನ ಮಾಡುತ್ತಿದ್ದರೂ ಸಹ ಹೋಗಿ ಕಿರೀಟಧಾರಿಗಳಾಗುತ್ತೇವೆ. ಸತ್ಯುಗದ ಆಸ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ತಂದೆ ಬಂದಿದ್ದಾರೆ ವಿದ್ಯಾಭ್ಯಾಸ ಮಾಡಿಸಲು ಅಂದಾಗ ತಾವು ಮಕ್ಕಳಿಗೆ ಖುಷಿ ಆಗಬೇಕು. ಈ ಕೆಲಸ ಕಾರ್ಯಗಳನ್ನು ಕೂಡ ಮಾಡುತ್ತಾ ಇರಬೇಕು. ಇದನ್ನಂತೂ ತಿಳಿದುಕೊಂಡಿದ್ದೀರಾ, ಇದು ಹಳೆಯ ಪ್ರಪಂಚವಾಗಿದೆ. ಇದರ ವಿನಾಶಕ್ಕಾಗಿ ಎಲ್ಲ ತಯಾರಿ ನಡೆಯುತ್ತಿದೆ. ಇಂತಿಂತಹ ಕೆಲಸಗಳನ್ನ ಮಾಡುತ್ತಾರೆ, ಅದರಿಂದ ಭಯವೇ ಆಗುತ್ತದೆ. ಎಲ್ಲಿ ದೊಡ್ಡ ಯುದ್ಧ ಆಗ್ಬಿಡುತ್ತೋ ಅನ್ನುವಂತಹ ಭಯ ಇರತ್ತೆ. ಯಾವುದೇ ದೊಡ್ಡ ಯುದ್ಧ ಆಗಬಾರ್ದು ಅಂತ ಅಂದ್ಕೊಳ್ತಾರೆ. ಇದೆಲ್ಲ ಡ್ರಾಮಾನುಸಾರವಾಗಿ ಆಗಲೇಬೇಕಾಗಿದೆ. ಈ ರೀತಿಯೂ ಅಲ್ಲ, ಈಶ್ವರ ಮಾಡಿಸ್ತಾರೆ ಅಂತ ಅಲ್ಲ, ಡ್ರಾಮದಲ್ಲಿ ನಿಗದಿಯಾಗಿದೆ. ಇಂದಿಲ್ಲ ಅಂದರೆ ನಾಳೆ ಅವಶ್ಯವಾಗಿ ವಿನಾಶ ಆಗೇ ಆಗುವುದು. ಈಗ ತಾವು ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ, ತಮಗಾಗಿ ಹೊಸ ಪ್ರಪಂಚ ಅವಶ್ಯವಾಗಿ ಬೇಕಾಗಿದೆ. ಇದೆಲ್ಲ ಮಾತುಗಳು ಆಂತರಿಕದಲ್ಲಿ ಸ್ಮರಣೆ ಮಾಡುತ್ತಾ ಖುಷಿ ಪಡಬೇಕು. ತಂದೆ ಈ ರಥವನ್ನು ತೆಗೆದುಕೊಂಡಿದ್ದಾರೆ, ಇವರಿಗಂತೂ ಏನೂ ಇಲ್ಲ, ಎಲ್ಲವನ್ನೂ ಬಿಟ್ಟಿದ್ದಾರೆ, ಶಿವ ತಂದೆಗೆ ಅರ್ಪಣೆ ಮಾಡಿದ್ದಾರೆ. ಬೇಹದ್ದಿನ ರಾಜ್ಯ ಭಾಗ್ಯ ಸಿಗುವುದು ಅಂದಾಗ ಇದನ್ನೆಲ್ಲ ಏನ್ ಮಾಡೋದು ಅಂತ ತಿಳಿದು ಬಾಬಾ ಏನ್ ಮಾಡಿದ್ರು, ಎಲ್ಲವನ್ನ ಶಿವ ತಂದೆಗೆ ಸಮರ್ಪಣೆ ಮಾಡಿದ್ರು. ಬಾಬರವರು ಗೀತೆಯೂ ಸಹ ತಯಾರು ಮಾಡಿದ್ರಲ್ವ, ಅಲ್ಪಕೋ ಅಲ್ಲಾಹ ಮಿಲ ತೋ ಫಿರ್ ಯೇ ಗದಾಯಿ ಕ್ಯಾ ಕರೆಂಗೆ. ಅಲ್ಪನಿಗೆ ಭಗವಂತ ಸಿಕ್ಕಿದ್ರು ಅಂತಂದಾಗ ಈ ಸ್ಥೂಲ ಸಂಪತ್ತು ಇದೆಲ್ಲ ಏನಿದೆ ಇದನ್ನೇನ್ ಮಾಡೋದು? ಕಡಿಮೆ ಜಾಸ್ತಿ ಅಮೌಂಟ್ಗೆಲ್ಲ ಕಡಿಮೆಗೆ ಕೊಟ್ಬಿಟ್ರು ಎಲ್ಲ. ಆಮೇಲೆ ಪೂರ್ತಿ ಆ ವೃತ್ತಿಯನ್ನು ಬಾಬಾ ಬಂದ್ ಮಾಡಿಬಿಟ್ರು. ವಜ್ರ ವ್ಯಾಪಾರ ಮಾಡ್ತಾ ಇದ್ರಲ್ವ ಬಾಬರವರು, ಬೇಗ ಬೇಗ ಅದೆಲ್ಲವನ್ನ ಕಡಿಮೆ ಬೆಲೆಗೆ ಸೇಲ್ ಮಾಡಿಬಿಟ್ರು, ಬೇಗ ಮುಗಿಸ್ಬಿಟ್ರು. ಶರೀರವನ್ನು ಕೂಡ ಬಾಬರವ್ರಿಗೆ ಕೊಟ್ಬಿಟ್ರು. ಅವ್ರ ಹತ್ರ ಏನೋ ಪ್ರಾಪರ್ಟಿ ಇತ್ತು ಎಲ್ಲವನ್ನ ಬಾಬರವ್ರಿಗೆ ಸೇವೆಗಾಗಿ ಸಮಾಜ ಕಲ್ಯಾಣಕ್ಕಾಗಿ ಸಮರ್ಪಣೆ ಮಾಡಿಬಿಟ್ರು. ಓಹೋ, ನಾನಂತೂ ವಿಶ್ವಕ್ಕೆ ಮಾಲೀಕ ಆಗ್ತೇನೆ, ಅನೇಕ ಬಾರಿ ಮಾಲೀಕ ಆಗ್ತೇನೆ ಅಂತ ಗೊತ್ತಾಯಿತು ಬಾಬರವ್ರಿಗೆ. ಎಷ್ಟು ಸಹಜ. ನೀವು ಬಲೆ ನಿಮ್ಮ ಮನೆಯಲ್ಲಿ ಇರಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಬೇರೆ ಯಾರಲ್ಲಿಯೂ ಯಾವುದರಲ್ಲಿಯೂ ಕಣ್ಣು ಮುಳುಗಬಾರದು. ಆ ರೀತಿ ವಿಶಾಲ ಬುದ್ಧಿ ಉಳ್ಳವರು ತೃಪ್ತ ಆತ್ಮರಾಗಬೇಕು. ಮನಸ್ಸಿನಲ್ಲಿ ಯಾವುದೇ ಆಸೆ ಇರಬಾರದು, ಏಕೆಂದರೆ ಇದೆಲ್ಲವೂ ವಿನಾಶ ಆಗಲಿದೆ. ಎರಡನೇ ಪಾಯಿಂಟು, ಶರೀರ ನಿರ್ವಹಣೆ ಅರ್ಥವಾಗಿ ಕರ್ಮ ಮಾಡುತ್ತಾ ಖುಷಿಯ ನಶೆ ಸದಾ ಏರಿರಬೇಕು. ತಂದೆ ಮತ್ತು ಆಸ್ತಿಯನ್ನು ನೆನಪಿಟ್ಟುಕೊಳ್ಳಬೇಕು. ಬುದ್ಧಿ ಹದ್ದಿನಿಂದ ಹೊರಬಂದು ಸದಾ ಬೇಹದ್ದಿನಲ್ಲಿ ಇರಬೇಕು. ವರದಾನ, ತೀವ್ರ ಪುರುಷಾರ್ಥದ ಮೂಲಕ ಎಲ್ಲ ಬಂಧನಗಳನ್ನು ಕ್ರಾಸ್ ಮಾಡಿ ಮನೋರಂಜನೆಯ ಅನುಭವ ಮಾಡುವಂತಹ ಡಬಲ್ ಲೈಟ್ ಆಗಿರಿ. ವರದಾನದ ವಿಶ್ಲೇಷಣೆ. ಕೆಲವು ಮಕ್ಕಳು ಹೇಳುತ್ತಾರೆ, ಹಾಗೆ ನೋಡಿದ್ರೆ ನಾನು ಚೆನ್ನಾಗಿಯೇ ಇದ್ದೀನಿ, ಆದರೆ ಈ ಕಾರಣ ಇತ್ತಲ್ವ, ಅದಕ್ಕೆ ಈ ರೀತಿ ಆಯಿತು. ಸಂಸ್ಕಾರಗಳ ಕಾರಣ, ವ್ಯಕ್ತಿಗಳ ಕಾರಣ, ವಾಯುಮಂಡಲದ ಬಂಧನ ಇದು ಅಂತ ಹೇಳುತ್ತಾರೆ. ಆದರೆ ಕಾರಣ ಹೇಗೂ ಇರಬಹುದು, ಏನೂ ಇರಬಹುದು. ತೀವ್ರ ಪುರುಷಾರ್ಥಿ ಎಲ್ಲ ಮಾತುಗಳನ್ನು ಈ ರೀತಿ ಕ್ರಾಸ್ ಮಾಡ್ತಾರೆ, ಹೇಗೆ ಏನೂ ಇಲ್ಲವೇ ಇಲ್ಲ ಎಂಬ ಹಾಗೆ. ಅವರು ಸದಾ ಮನೋರಂಜನೆಯ ಅನುಭವ ಮಾಡುತ್ತಾರೆ. ಇಂತಹ ಸ್ಥಿತಿಗೆ ಹೇಳಲಾಗುವುದು ಹಾರುವ ಕಲೆ ಎಂದು. ಮತ್ತು ಹಾರುವ ಕಲೆಯ ಗುರುತಾಗಿದೆ ಡಬಲ್ ಲೈಟ್. ಅವರಿಗೆ ಯಾವುದೇ ಪ್ರಕಾರದ ಹೊರೆ ಅಲ್ಚಲ್ನಲ್ಲಿ ತರಲು ಸಾಧ್ಯವಿಲ್ಲ. ಸ್ಲೋಗನ್, ಪ್ರತಿ ಗುಣ ಮತ್ತು ಜ್ಞಾನದ ಮಾತನ್ನು ತಮ್ಮ ವಾಸ್ತವಿಕ ನಿಜವಾದ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳಿ. ಓಂ ಶಾಂತಿ.